ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಮೂವತ್ತು. ಶೃಂಗೇರಿ ಶಂಕರಮಠದ ಸಹಯೋಗದಲ್ಲಿ ಶಾಂತಲಾ ಪಬ್ಲಿಕೇಶನ್ ವತಿಯಿಂದ ಲೇಖಕ ಡಾಕ್ಟರ್ ಕೆಎಸ್ ನಾಗಪತಿ ಹೆಗಡೆ ಕಂತನಹಳ್ಳಿಯವರ ಲೋಕಶಂಕರ ಆದಿಶಂಕರಾಚಾರ್ಯರ ಜೀವನ ದರ್ಶನ ಸಿದ್ಧಾಂತ ಒಂದು ಕಿರುಪರಿಚಯ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ ಕಿಲ್ಲೆ ಮೊಹಲ್ಲಾ ಶಂಕರಮಠ ಆವರಣದ ಗುರುಭವನದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಮೇಘಾಲಯ ರಾಜ್ಯಪಾಲರಾದ ಸಿಎಚ್ ವಿಜಯಶಂಕರ್, ಶಾಸಕ ಟಿಎಸ್ ಶ್ರೀವತ್ಸ, ರಾಮಕೃಷ್ಣ ಆಶ್ರಮದ ಅಧ್ಯಕ್ಷರಾದ ಸ್ವಾಮಿ ಮುಕ್ತಿದಾನಂದಜಿ ಮಹಾರಾಜ್, ಡಾಕ್ಟರ್ ವಿದ್ವಾನ್ ಶಲ್ವಪಿಳ್ಳೈ ಅಯ್ಯಂಗಾರ್, ನಾಗರಾಜ ರಾವ್, ಪ್ರೊಫೆಸರ್ ಸುಂದರೇಶ್, ಎಸ್ ರಂಗನಾಥ, ಕುಮಾರಿ ವೀಣಾ, ಲಕ್ಷ್ಮಿ, ಕುಸುಮಾ, ಶೈಲಜಾ ಮತ್ತಿತರರು ಉಪಸ್ಥಿತರಿದ್ದರು.
ಶಂಕರಾಚಾರ್ಯರ ಬಗ್ಗೆ ಒಂದು ಪುಸ್ತಕವನ್ನು ಬರೀಬೇಕು ಅಂತ ಒಂದು ಚಿಂತನೆ ಬಂತು. ಯಾಕೆ ಅಂದರೆ ಒಂದು ಸಾವಿರದ ಇನ್ನೂರು ವರ್ಷ ಆದಮೇಲೂ ಕೂಡ ಇವತ್ತು ಭಾರತದಲ್ಲಿ ಸಾವಿರಾರು ಲಕ್ಷ ಕೋಟ್ಯಾಂತರ ಜನ ಅವರ ಏನೋ ತತ್ವವನ್ನು ಫಾಲೋ ಮಾಡ್ತಾ ಇದ್ದಾರೆ. ಆದ್ದರಿಂದ ಸಾಕಷ್ಟು ಪುಸ್ತಕಗಳಿದೆ, ಆದರೆ ಅದು ಸಾಮಾನ್ಯರಿಗೆ ಅರ್ಥ ಆಗ್ತಾ ಇಲ್ಲ, ವಿದ್ವಾಂಸರಿಗೆ ಮಾತ್ರ ಅರ್ಥ ಆಗ್ತಾ ಇದೆ. ನಾನು ಶ್ರೀಸಾಮಾನ್ಯನಿಗೆ ಅರ್ಥ ಆಗಲಿ ಅನ್ನೋ ದೃಷ್ಟಿಯಿಂದ ಈ ಒಂದು ಪುಸ್ತಕವನ್ನು ಬರೆದೆ. ತಮಗೆ ಈಗ ಆಲ್ರೆಡಿ ನಾನು ಹೇಳಿದಂಗೆ ಸ್ಟೇಜ್ ಮೇಲೆ ಇದು ನಾನು ಮೂರು ವಿಭಾಗ ಮಾಡಿದೆ: ಜೀವನ, ದರ್ಶನ, ಸಿದ್ಧಾಂತ ಅಂತ. ಸಿದ್ಧಾಂತ ಸಾಧಾರಣವಾಗಿ ಬಹಳ ಕಷ್ಟ, ಕಬ್ಬಿಣದ ಕಡಲೆ. ನಾನು ಭಾಳ ಜನ ಕೇಳಿದ ಹಾಗೆ ಹೇಳಿದ್ರು. ನಾನು ಅದಕ್ಕೋಸ್ಕರ ಸಿದ್ಧಾಂತವನ್ನು ಸರಳವಾಗಿ ಶ್ರೀಸಾಮಾನ್ಯ ಅರ್ಥ ಆಗಕ್ಕೆ ಪ್ರಯತ್ನವನ್ನು ಸಂಪೂರ್ಣ ಮಾಡಿದ್ದೀನಿ. ಆನಂತರ ಜೀವನ ಬಹುತೇಕ ಪ್ರಾರಂಭದಿಂದ ಅವರ ನಿರ್ಯಾಣದವರೆಗೆ ಸುಲಭವಾಗಿ ಕತೆ ಓದಿಸ್ತಾ ಹೋಗ್ತಾ ಇದ್ದೀನಿ. ಆನಂತರ ದರ್ಶನ ಪಾರ್ಟು, ಆ ಕಾಲದಲ್ಲಿ ಸನಾತನ ಧರ್ಮಕ್ಕೆ ಎಷ್ಟು ಎಂತೆಂಥ ಅಪಾಯ ಇತ್ತು. ಒಬ್ಬ ಒಬ್ಬರೇ ಒಬ್ಬರಾಗಿ ಇಡೀ ಭಾರತವನ್ನು ನಾಲ್ಕೈದು ಬಾರಿ ಕಾಲ್ನಡಿಗೆಯಲ್ಲೇ ತಿರುಗಾಡಿ ಅವರು ಸನಾತನ ಧರ್ಮದ ರಕ್ಷಣೆಯನ್ನು ಮಾಡಿದರು. ಹದಿನೇಳು ವರ್ಷಗಳ ಕಾಲ ಏಕಸತತವಾಗಿ ಅವರು ಎಲ್ಲೂ ಕೂಡ ಮೂರು ತಿಂಗಳಿಗಿಂತ ಹೆಚ್ಚು ಉಳಿದಿಲ್ಲ, ಹಾಗೆ ಮಾಡಿ ಪ್ರಯಾಣ ಮಾಡಿದ್ದಾರೆ. ಸೊ ಆ ದೃಷ್ಟಿಯಿಂದ ನಾನು ಬರೆದಿದ್ದೀನಿ. ಬಹುತೇಕ ನಮ್ಮ ಫೀಡ್ಬ್ಯಾಕ್ ಪ್ರಕಾರ ಇದು ಸಾರ್ವಜನಿಕರಿಗೆ, ಶ್ರೀಸಾಮಾನ್ಯನಿಗೆ ಅರ್ಥ ಆಗುತ್ತೆ, ಆಗ್ತಾ ಇದೆ ಅಂತ ನನಗೆ ಬಂದಿದೆ. ಅದಕ್ಕೋಸ್ಕರ ಇವತ್ತಿನ ಕಾರ್ಯಕ್ರಮ ಕೂಡ ಅತ್ಯಂತ ವಿದ್ವಾಂಸರು ಬಂದಿದ್ದಾರೆ. ತಮಗೆ ಗೊತ್ತಿರೋ ಹಾಗೇನೆ ಶ್ರೀ ಶೆಲ್ವಪಿಳ್ಳೆ ಅಯ್ಯಂಗಾರಾಗಲಿ, ರಾಮಕೃಷ್ಣಾಶ್ರಮದ ಪರಮ ಪೂಜ್ಯ ಸ್ವಾಮೀಜಿಗಳಾಗಲಿ, ಅಥವಾ H V doctor H V Nagaraja Rao ಆಗಲಿ, ಎಲ್ಲರೂ ಕೂಡ ಶಂಕರಾಚಾರ್ಯ ಬಗ್ಗೆ ಬಹಳ ಅಧ್ಯಯನ ಮಾಡಿದವರು, ಅವರೆಲ್ಲರೂ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಅವರೆಲ್ಲರಿಗೂ ವಂದನೆ ಮಾಡ್ತೇನೆ. ಅದ್ರ ಜೊತೆಗೆ ಮಾಧ್ಯಮದವರು ಕೂಡ ತಾವು ಎಲ್ಲ ಬಂದು ನಮಗೆ ಸಹಕಾರ ಕೊಟ್ಟು ಮಾಡಿದ್ದೀರಾ. ಇದು ನಾನು ಇದಕ್ಕೆ ಬಹಳ ಕಡಿಮೆ ಬೆಲೆ ಇಟ್ಟಿದ್ದೀನಿ, ಕೇವಲ ನೂರು ರೂಪಾಯಿ ಇಟ್ಟಿದ್ದೀನಿ. ನನ್ನ ಉದ್ದೇಶ ಏನಂದರೆ, ನನಗೆ ಇದರಿಂದ ಒಂದು ರೂಪಾಯಿ ಅವಶ್ಯಕತೆಯೂ ಇಲ್ಲ.
ಸಾಧ್ಯವಾದಷ್ಟು ಜಾಸ್ತಿ ಜನರಿಗೆ ಇದು ತಲುಪಲಿ ಅನ್ನೋ ದೃಷ್ಟಿಗೋಸ್ಕರ ಫ್ರೀ ಬೇಡ ಅಂತ ಹೇಳ್ಬಿಟ್ಟು ನಾವು ಕೇವಲ ತಮಗೊತ್ತು ಇವತ್ತು ಒಂದು ನೂರು ರೂಪಾಯಿ ಎರಡು ಕಾಫಿ ಕುಡಿದ್ರೆ ಮುಗೀತದೆ ಅಂತ. ಹಾಗಾಗಿ ನಮ್ಮ ಬಹಳ ಜನ ಸ್ನೇಹಿತರು ಹತ್ತು ಹದಿನೈದು ಇಪ್ಪತ್ತು ಕಾಪಿ ತಗೊಂಡು ಹೋಗಿ ಕೊಡ್ತಾ ಇದ್ದಾರೆ. ಹಾಗಾಗಿ ತಾವು ಕೂಡ ಈ ಮಾಧ್ಯಮದ ಮೂಲಕ ಹಲವಾರು ಜನರಿಗೆ ಈ ಒಂದು ಸಂದೇಶವನ್ನು ತಲುಪಿಸಿ ಸಾಕಷ್ಟು ಜನ ಇದನ್ನು ಓದಿ ಅರ್ಥ ಮಾಡಿಕೊಳ್ಳಿ ಅಂತ ಹೇಳ್ಬಿಟ್ಟು ನನ್ನ ಒಂದು ಪ್ರಾರ್ಥನೆ. ತಮಗೆಲ್ಲರಿಗೂ ಧನ್ಯವಾದ. ನನ್ನ ಹೆಸರು ಡಾಕ್ಟರ್ ಕೆ ಎಸ್ ನಾಗಪತಿ ಹೆಗಡೆ, ವಿಶ್ರಾಂತ ಪ್ರಾಧ್ಯಾಪಕರು, ಬನುಮಯ್ಯ ಕಾಲೇಜಾಗಿದ್ದೆ. ಆನಂತರ ಪ್ರವಾಸೋದ್ಯಮವನ್ನು mysuru ವಿಶ್ವವಿದ್ಯಾಲಯ ಶುರು ಮಾಡಿ ಹತ್ತು ವರ್ಷ ಅದರ ಡೈರೆಕ್ಟರ್ ಆಗಿ ನಾನು ಕೆಲಸ ಮಾಡಿದೆ. ಟೂರಿಸಮ್ ಸಾಕಷ್ಟು ಪುಸ್ತಕ, ಬೇರೆ ಬೇರೆ ಪುಸ್ತಕ ಬರೆದಿದ್ದೀನಿ. ಈಗ ಶಂಕರಾಚಾರ್ಯ ಮೇಲೆ ಈ ಪುಸ್ತಕವನ್ನು ಬರೆದಿದ್ದೀನಿ. Next an introduction to culture and heritage of India ಅಂತ ಶುರು ಮಾಡಿದ್ದೀನಿ ಈಗ ಆಲ್ರೆಡಿ. ಈಗ ಭಾರತದ ಪರಂಪರೆ ಮತ್ತು ಏನು ಇದು ಕಲ್ಚರ್ ಏನು ಇದು ಹಾಂ ಕರೆಕ್ಟು ಸಂಸ್ಕೃತಿ. ಸೊ ಅದನ್ನು ನಾನು ಅದನ್ನು ಇಂಗ್ಲೀಷಲ್ಲಿ ಬರೆಯೋಣ, ಭಾಳ ಜನರಿಗೆ ಹೋಗಲಿ ಅಂತ ಹೇಳ್ಬಿಟ್ಟು ಅದಕ್ಕೆ an introduction to the culture and heritage of India ಅಂತ ಶುರು ಮಾಡಿದ್ದೀನಿ. ಒಂದು ನಾಲ್ಕೈದು, ಅದು ಇಂಗ್ಲೀಷಾಗಿರುತ್ತೆ, ಒಂದು ನಾಲ್ಕೈದು ಚಾಪ್ಟರ್ ಬರೆದಿದ್ದೀನಿ. ಇದರಲ್ಲಿ ಭಾರತೀಯ ಸಂಸ್ಕೃತಿಯ ವಿವಿಧ ಆಯಾಮಗಳನ್ನು, ವೇದ, ಉಪನಿಷತ್ತು, Brahmasutra, Bhagavad Gita, Ramayana, Mahabharata, art and architecture, paintings, music, dance, ಈ ರೀತಿ ಹಬ್ಬ ಹರಿದಿನಗಳು. ಆನಂತರ in the last ten years ನಮ್ಮ ಸಂಸ್ಕೃತಿ ಹೇಗೆ ರಕ್ಷಣೆಯನ್ನು ಗೊಳ್ತಾ ಇದೆ ಈ ಪ್ರೆಸೆಂಟ್ ಗೌರ್ಮೆಂಟ್ ಅಲ್ಲಿ ಕೂಡ ಬರೆಯೋಕ್ಕೆ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಬಹುತೇಕ ಅದು ಒಂದು ನಾನ್ನೂರಿಂದ ಐದುನೂರು ಪೇಜ್ ಆಗ್ಬೋದು. ಇನ್ನೊಂದು ಆರು ಅಥವಾ ಒಂದು ವರ್ಷದೊಳಗಡೆ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಒಳಗಡೆ ಅದನ್ನು ಮುಗಿಸ್ಬೇಕು ಅಂತ ಒಂದು ನನ್ನ ಸಂಕಲ್ಪ ಇದೆ. ಎಲ್ಲರ ಸಹಕಾರದಿಂದ, ಭಗವಂತನ ಏನೋ ಕೃಪೆಯಿಂದ ಇದಾಗಬೇಕು, ಆಗಲಿ ಅಂತ ನಾನು ಗೌರವ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಶಂಕರಾಚಾರ್ಯರ ಜೀವನ ಯಾವುದು? ಆಧ್ಯಾತ್ಮಿಕ ಪಯಣ. ಅವರು ದೇಶದ ಮೂಲೆ ಮೂಲೆಗಳಲ್ಲಿ ಹೋಗಿಬಿಟ್ಟು ಆ ನಾಲ್ಕು ದಿಕ್ಕಿನಲ್ಲಿ ಹೋಗಿ ನಾಲ್ಕು ಶಂಕರ ಮಠ ಸ್ಥಾಪನೆ ಮಾಡತಕ್ಕಂಥದ್ದು. ಅವರ ದರ್ಶನ ಏನು, ಅವರ ತತ್ವ ಏನು? ಬ್ರಹ್ಮಸತ್ಯ, ಜಗನ್ಮಿಥ್ಯ, ಜೀವ ಬ್ರಹ್ಮ ನಾಪರಹ ಅಂತ. ಇದರಲ್ಲಿ ಒಂದು ಶಂಕರಾಚಾರ್ಯರು ಹೇಳಿದ ತತ್ವದ ಎರಡನೆಯ ಭಾಗವನ್ನು ಅರ್ಥ ಮಾಡುವಂಥದ್ದು ಮುಖ್ಯ.
ಸೋಮನ ಕುಣಿತ, ಜಗ್ಗಲಿಗೆ ಮೇಳ ಎಲ್ಲ ಅಲ್ಲೇ ತರುವುದು, ಭರತನಾಟ್ಯ ಇತ್ಯಾದಿ ಅಲ್ಲೇ ತರೋದು. ಒಂದು ಫಾರಿನರ್ ಅಥವಾ ಒಬ್ಬ ಯಾರಾದರೂ ಟೂರಿಸ್ಟ್ ಆಚೆಗೆ ಬಂದ್ರೆ ನವರಾತ್ರಿ ಟೈಮಲ್ಲಿ ಆ ಕಲಾಗ್ರಾಮದ ಒಳಗಡೆ ಹೋದ್ರೆ ನಮ್ಮ ಟೋಟಲ್ KARNATAKA ನ ಅಲ್ಲಿ ನೋಡ್ಬೋದು. ಆ ರೀತಿ ಒಂದು ವ್ಯವಸ್ಥೆ ಮಾಡಬೇಕು ಅನ್ನೋದು ಅವ್ರ ಅವ್ರ ಆಸೆ. ಆಸೆ ಭಗವಂತನ ದಯೆಯಿಂದ ನೆರವೇರಲಿ ಮತ್ತು ಮೈಸೂರಿಗೆ ಆ ಸಾಂಸ್ಕೃತಿಕ ಪಟ್ಟ ಲಭಿಸ್ಲಿ ನಮ್ಮ ಆಸೆ. ಅವರೇ ಮಾಡಬೇಕು, ನಾವೇ ಮಾಡಬೇಕು, ಶಾಸಕರು ಮಾಡಬೇಕು, ಗವರ್ನರ್ ಮಾಡಬೇಕು ಅಂತಿಲ್ಲ. ಯಾರೇ ಮಾಡಿದ್ರು ಮೈಸೂರಿಗಿದು ಒಂದು ಒಳ್ಳೆ ಶೋಭೆ ಆಗುತ್ತೆ ಅನ್ನೋದು ತಮಗೆ ನಿವೇದನೆ ಮಾಡ್ತೀವಿ.
ಯಾತಕ್ಕಾಗಿ ಇದನ್ನ ತಗೋಬೇಕಾಗಿ ಬಂತು ಅನ್ನುವಂಥದ್ದನ್ನ ನಾಗಪತಿ ಸರ್ ಅವರು ನಮ್ಮೆಲ್ಲರ ಮುಂದೆ ಬಹಳ ಚೆನ್ನಾಗಿ ಬಿಡಿಸಿಟ್ಟಿದ್ದಾರೆ. ಶಂಕರಾಚಾರ್ಯರ ಬಗ್ಗೆ ಅನೇಕ ಪುಸ್ತಕಗಳು ಬಂದಿದ್ರೂ ಸಹ ಜನಸಾಮಾನ್ಯರು ಓದಬೇಕು, ಜನಸಾಮಾನ್ಯರಿಗೆ ಅರ್ಥ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಇದನ್ನು ನಾನು ಬರೆದಿದ್ದೀನಿ ಅನ್ನುವಂಥದ್ದನ್ನ ಪ್ರಾರಂಭದಲ್ಲಿ ಹೇಳಿದ್ದಾರೆ.
ಭವದವಶಿಖಾ ತಾಪ ಪಾಪಚ್ಯಮಾನಾನ್ ಮುಕ್ತ್ವಾ ಮೌನಂ ವಟವಿಟಪಿನೋ ಮೂಲತೋ ನಿಸ್ಸರಂತಿ ಶಂಭೋರ್ಮೂರ್ತಿರ್ಜಯತಿ ಭುವನೆ ಶಂಕರಾಚಾರ್ಯ ರೂಪಾ. ಇಂದು ನಮ್ಮೆಲ್ಲರದು ಬಹಳ ದೊಡ್ಡ ಭಾಗ್ಯ.
ಇಲ್ಲಿ ನೋಡಿ, ಆದಿಶಂಕರ ಬಗ್ಗೆ ಈ ರೀತಿ ಒಂದು ಅದ್ಭುತವಾದ ಗ್ರಂಥ ಬಿಡುಗಡೆ ಆಗ್ತಾ ಇದೆ. ನಾವಿಲ್ಲಿ ಸೇರಿದ್ರೆ ನಮಗೆ ಮಾತ್ರ ಈ ಹಸಿವಿದೆ, ಈ ಬಾಯಾರಿಕೆ ಇದೆ. ಬಹಳ ಜನರಿಗೆ ಲೌಕಿಕ ವ್ಯವಹಾರಗಳಲ್ಲಿ ಆನಂದ ಇದೆ. ಯಾವ ಗಳಿಗೆಯಲ್ಲಿ ನಾವು ಹೊರಡ್ತೀವಿ ಅಂತ ಗೊತ್ತಿಲ್ಲ ಅಂತ ಹೇಳಿದ್ರು ಕೂಡ ಅದರಲ್ಲಿರುವಂಥ ಆಸಕ್ತಿ ಅಲೌಕಿಕ ವಿಚಾರದಲ್ಲಿ, ಶಾಶ್ವತ ಆನಂದ ಕೊಡುವಂಥ ವಿಚಾರದಲ್ಲಿ ನಮಗಿಲ್ಲ. ಇದು ದುರಂತ ಅಂತಲೇ ಕರಿಬೇಕು ನಾವು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.